ಪೂರ್ತಿಯಾಗಿ ಇದೆಲ್ಲವೂ ಕೂಡ ಕರ್ಪೂರದ ವನ, ಕರ್ಪೂರ ಸಸ್ಯಗಳಿವೆಲ್ಲ. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ನಿಮಗೆ, ಇದು ಕರ್ಪೂರದ ಸಸ್ಯ. ಇದರಿಂದ ಕರ್ಪೂರ ತಯಾರಿಸ್ತಾರೆ. ಹೇಗೆ ತಯಾರಿಸ್ತಾರೆ? ಡಿಸ್ಟಿಲೇಷನ್ ಯೂನಿಟಲ್ಲಿ. ಅಂದರೆ ಇದರ ಕಾಂಡದಲ್ಲಿ ಮೇನ್ಲಿ ಕರ್ಪೂರದ ಅಂಶ ಜಾಸ್ತಿ ಇರೋದು ಕಾಂಡದಲ್ಲಿ, ಎಲೆಯಲ್ಲಿ ಕೂಡ ಇರುತ್ತೆ. ನೀವು ಈ ಒಣಗಿದ ಟ್ವಿಗ್ಗನ್ನು ನಾನು ನಿಮಗೆ ಕೊಟ್ಟಾಗ ಗೊತ್ತಾಗತ್ತೆ ಅದರಲ್ಲಿ ಕರ್ಪೂರದ ಸ್ಮೆಲ್ ಬರೋವಂಥದ್ದು. ಎಲ್ರಿಗೆ ಮುಸ್ಲಿಕ್ಕೆ ಕೊಡಿ, ಪಾಸ್ ಮಾಡಿ. ಅದು ಕಟ್ ಮಾಡಿದ ತಕ್ಷಣ ಅಂದರೆ ಒಲೆಟೈಲ್ ಇರುತ್ತೆ ಕರ್ಪೂರ, ಒಲೆಟೈಲ್ ಕಂಟೆಂಟ್, ಹಾಗಾಗಿ ಅದು ನಿಮಗೆ ಬೇಗ ಖಾಲಿ ಆಗಿಬಿಡುತ್ತೆ. ಅದು ಮುರಿದ ಹಾಗೆ ಫ್ರೆಶ್ ಆಗಿ ಬರುತ್ತೆ ಸ್ಮೆಲ್. ಎಲೆಯಲ್ಲಿಯೂ ಇರುತ್ತೆ. ಇದರ ಕಾಂಡವನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಚಾಪ್ ಮಾಡಿ ಡಿಸ್ಟಿಲೇಷನ್ ಯೂನಿಟಿಗೆ ಹಾಕಿದಾಗ ನಮಗೆ ಕರ್ಪೂರದ ಅರ್ಕ, ಕರ್ಪೂರದ ಎಣ್ಣೆ ಹಾಗೂ ಕರ್ಪೂರ ಸಿಗತ್ತೆ. ಆ ಸಿಕ್ಕ ತಕ್ಷಣದಲ್ಲಿ ಅದನ್ನ ಸ್ಟೋರ್ ಮಾಡಿ ಇಡಬೇಕು, ಇಲ್ಲ ಅಂದರೆ ಇವ್ಯಾಪ್ರೇಟ್ ಆಗಿಬಿಡತ್ತೆ ಕರ್ಪೂರದ ಗುಣ. ಈಗ ನನಗನ್ಸುತ್ತೆ ಬಹುಶಃ ಮಾರ್ಕೆಟಲ್ಲಿ ಸಿಗೋದ್ರಲ್ಲಿ ಯಾವುದು ಕೂಡ ಈ ಒರಿಜಿನಲ್ ಕರ್ಪೂರದ ಕ್ರಿಸ್ಟಲ್ಸ್ ಆಗಿರಲ್ಲ. Because ನಾವಿಲ್ಲಿ ಇದರ ಎಲೆಯನ್ನು ನಿಮ್ಮಲ್ಲಿ ಎಷ್ಟೊಂದು ಜನರಿಗೆ ಈಗ ಲೇಪ ಹಾಕ್ತಾರಲ್ವ, ಗ್ರೀನ್ ಕಲರ್ ಪೇಸ್ಟ್, ಅದರಲ್ಲಿ ಒನ್ ಆಫ್ the ingredient ಈ ಕರ್ಪೂರದ ಎಲೆಗಳು ಆಗುತ್ತೆ. ಕರ್ಪೂರದ ಎಲೆಗಳು ಆ್ಯಂಟಿ ಇನ್ಫ್ಲಮೇಟ್ರಿ ಆ್ಯಂಡ್ ಅನಾಲ್ಜೆಸಿಕ್ಸ್, ಅಂದರೆ ನಿಮಗೆ ಪೇನ್ ಕಿಲ್ಲರ್ ಥರ ಇದು ಕೆಲಸ ಮಾಡುತ್ತೆ. ಸೊ ನೋವಿದ್ದ ಜಾಗಕ್ಕೆ ಇದರ ಎಲೆಯನ್ನು ಅರೆದು ಹಚ್ಚೋದ್ರಿಂದ ಪೇನ್ ತುಂಬ ಬೇಗ ರಿಲೀಫ್ ಆಗುತ್ತೆ. ಹಾಗಾಗಿ ಕರ್ಪೂರದ ಎಣ್ಣೆಯನ್ನು ನೀವು ನೋಡಿರ್ಬೋದು, ಕರ್ಪೂರದ ಎಣ್ಣೆ ಯೂಶ್ವಲಿ ಹಚ್ಚುತ್ತಾರೆ ನೋವು ಕಡಿಮೆ ಆಕೆ. ಅಥವಾ ನಮ್ಮಲ್ಲಿ ಕೂಡ ನಾವು ನಿಮಗೆ ಕೊಡೋ ನೋವಿನ ಎಣ್ಣೆಯಲ್ಲಿ ಕರ್ಪೂರದ ಸ್ಮೆಲ್ ಬರುತ್ತೆ, ಯಾಕಂದರೆ ಅದರಲ್ಲಿ ಕೂಡ ಈ ಕರ್ಪೂರದ ಕ್ರಿಸ್ಟಲ್ ಹಾಗೂ ಕರ್ಪೂರದ ಅರ್ಕ ಬಳಕೆ ಆಗಿರುತ್ತೆ. ಹ್ಮ್ ಸೊ ಈ ಕರ್ಪೂರ ಅನ್ನುವಂಥದ್ದು ವಂಡರ್ಫುಲ್ ಪ್ಲಾಂಟ್. ಅಷ್ಟೇ ಅಲ್ಲದೆ ನೋವನ್ನಷ್ಟೇ ಅಲ್ಲದೆ ಇದು ಹೊಟ್ಟೆಯಲ್ಲಿನ ವಾಯುವನ್ನ ಕಮ್ಮಿ ಮಾಡ್ಲಿಕ್ಕೂ ಕೂಡ ಕರ್ಪೂರದ ಅರ್ಕ ಅರ್ಕವನ್ನ ಹೊಟ್ಟೆ ಕೊಡೋದ್ರಿಂದ ಮಕ್ಕಳಲ್ಲಿ ಹೊಟ್ಟೆ ನೋವು ಬರೋದು, ಸಟಕ್ನ ಕಿಚ್ ಕಿಟಾರ್ ಅಂತ ಕಿರ್ಚ್ಕೋತಿರ್ತಾರಲ್ಲ ಮಕ್ಕಳು, ಆ ನೋವೆಲ್ಲ ಬಂದು ಅಂಥದ್ರಲ್ಲಿ ಕೂಡ ಇದು ಒಂದು ವಂಡರ್ಫುಲ್ ರೆಮಿಡಿಯಾಗಿ ಹೆಲ್ಪ್. ಇದೇ ಪಚ್ಚ ಕರ್ಪೂರ, ಇದು ಎಡಿಬಲ್, ತಿನ್ಬಹುದು ಇದನ್ನ. ಹೌದು, ತಿನ್ಬಹುದು ತಿನ್ಬಹುದು ಎಕ್ಸ್ಟರ್ನಲ್ ಅಪ್ಲಿಕೇಶನಿಗೆ ಉಪಯೋಗಿಸ್ಕೋಬಹುದು. ಇದರಿಂದ ಎಣ್ಣೆಯನ್ನ ಮಾಡ್ತೀವಿ. ಇಲ್ಲಿ ನಮ್ಮಲ್ಲಿರುವ ನೋವಿನ ಎಣ್ಣೆಯಲ್ಲಿ ಕರ್ಪೂರದ ತೈಲ ಇರುತ್ತೆ. ಹಾಗೆ ಕರ್ಪೂರದ ಅರ್ಕವನ್ನ ನಾವು ನಮ್ಮ ಹಲವಾರಿಷ್ಟು ಮೆಡಿಸಿನ್ಸ್ಗಳಲ್ಲಿ ಈಗ ಜೀರಕಾದಿ ವಟಿ ಎಲ್ಲ ಮಾಡ್ತೀವಿ ಗ್ಯಾಸ್ಟ್ರಿಕ್ಕಿಗೆಲ್ಲ, ಗ್ಯಾಸ್ ಟ್ರಬಲಿಗೆಲ್ಲ. ಸೊ ಆ ವಟಿಯಲ್ಲಿ ಆ ಪೌಡರನ್ನು ಮಿಕ್ಸ್ ಮಾಡೋಕ್ಕೆ ಕರ್ಪೂರದ ಅರ್ಕ ಬಳಸ್ತೀವಿ. ಆಗ ಅದರ ಏನಾಗುತ್ತೆ, ನಮಗೆ ಕರ್ಪೂರದ ಬೆಲೆ ಇದು ಸಿಗತ್ತೆ ಆ್ಯಂಡ್ ಆ ಒಂದು ಮೆಡಿಸಿನಲ್ ಪ್ರಾಪರ್ಟಿನೂ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆ ಅದ್ರ ಜೊತೆಲಿ ಕರ್ಪೂರದ ಕ್ರಿಸ್ಟಲ್ಸ್ ಅಂತ ಏನು ತೆಗೆದಿರ್ತೀವಿ ಅದನ್ನ ಸ್ಟೋರ್ ಮಾಡಿಕೊಂಡು ನಾವು ಇದನ್ನು ನೀವು ದೇವಸ್ಥಾನದಲ್ಲಿ ನೋಡಿರ್ಬೋದು, ನಾವು ಇದು ಬತ್ತಿಯನ್ನೇ ಬಳಸೋದು, ಕರ್ಪೂರ ಬಳಸಲ್ಲ. Because ಸಿಕ್ಕಂಥ ಅಷ್ಟು ಕರ್ಪೂರದ ಕ್ರಿಸ್ಟಲ್ ಇರ್ಬೋದು, ಅರ್ಕ ಇರ್ಬೋದು, ಎಣ್ಣೆ ಇರ್ಬೋದು, ಅದನ್ನ ಔಷಧಿಗಾಗಿಯೇ ಬಳಸ್ತೀವಿ. Because ಈಗ ನಾನೊಂದು ನಲವತ್ತು ಕೆ ಜಿ ನನಗೆ ಸಿಕ್ಕಿದ್ರೆ, ಇದರ ಚಾಪ್ ಮಾಡಿದಂಥ ಹಾರ್ಟ್ ವುಡ್ ಸಿಕ್ಕಿದ್ರೆ, ಹಾರ್ಟ್ ವುಡ್ಡಲ್ಲಿ ಇರೋದು ಆಯಿತಾ, ಹಾರ್ಟ್ ವುಡ್ ಸಿಕ್ಕಿದ್ರೆ ಆ ನಲವತ್ತು ಕೆ ಜಿಯಲ್ಲಿ ಈಗ ನಲವತ್ತು ಲೀಟ್ರ್ ನೀರು ಹಾಕಿ ನೀವು ಕುದಿಸಿದ್ರಿ ಅಂತ ಇಟ್ಕೊಳ್ಳಿ. ಕುದಿಸಿದ್ರೆ ನಿಮಗೆ ಮೊದಲು ಬರೋ ಒಂದು ಐದು ಲೀಟರ್ ಮಾತ್ರ ಸ್ಟ್ರಾಂಗ್ ಆಗಿ ಸಿಗೋದು. ಫಸ್ಟ್ ಒಂದು ಐದು ಐದು ಲೀಟ್ರಲ್ಲಿ ನಿಮಗೆ ಕರ್ಪೂರದ ಅರ್ಕ ಸಿಗತ್ತೆ. ಹಾಗೆ ಕರ್ಪೂರ ಸಿಗೋದು ಆಲ್ಮೋಸ್ಟ್ ಲೈಕ್ ಒಂದು ಫೈವ್ ಟು ಟೆನ್ ಗ್ರಾಮ್, ತುಂಬ ಹಗುರ ಇರುತ್ತೆ. ಸೊ ನಲವತ್ತು ಕೆ ಜಿ ಇದರಲ್ಲಿ ನಿಮಗೆ ಸಿಗೋದೆಷ್ಟು ಕರ್ಪೂರ? ನಾಲ್ಕರಿಂದ ಐದು ಗ್ರಾಮ್. ಹಾಗಾಗಿ ನಿಮಗೆ ಮಾರ್ಕೆಟಲ್ಲಿ ಸಿಗೋದ್ರಲ್ಲಿ ಪ್ಯೂರಿಟಿ ಅನ್ನೋದು ಗೊತ್ತಿಲ್ಲ, ಡಿಪೆಂಡ್ಸ್. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕರ್ಪೂರ ಹೆಕ್ಟೇರ್ ಗಟ್ಟಲೆ ಬೆಳೆದಿದ್ರೆ ಆಗ ಬಹುಶಃ ನಿಮ್ಮ ಡಿಮ್ಯಾಂಡ್ ಫುಲ್ಫಿಲ್ ಮಾಡಲಿಕ್ಕೆ ಅವ್ರಿಗೆ ಆಗ್ಬೋದು. ಬಟ್ ಇರೋವಂಥ ಈಗ ನಮ್ಮಲ್ಲಿ ನಲ್ವತ್ತು ಗಿಡಗಳಿದ್ದಾವೆ. ಈ ನಲ್ವತ್ತು ಗಿಡದಲ್ಲಿ ನಾವು ದೀಪ ಹಚ್ಚಕ್ಕಂತೂ ಕರ್ಪೂರ ಬಳಸಲ್ಲ. ನಾವು ಆ ದೀ ಕರ್ಪೂರ ನಮಗೆ ಸಿಗೋದು ಔಷಧಿಗೂ ಸಾಕಾಗಲ್ಲ, ಅಷ್ಟು ಕಡಿಮೆ ಇರುತ್ತೆ ಇನ್ಪುಟ್ಟು. ಆ್ಯಂಡ್ ಒಮ್ಮೆ ಕರ್ಪೂರಕ್ಕೆ ಅಂತ ನೀವು ಇದನ್ನು ತೆಗೆದಾಗ ಎಷ್ಟೋ ಗಿಡಗಳದ ಹಾರ್ಟ್ ವುಡ್ಡನ್ನೇ ನೀವು ತೆಗಿಬೇಕಾಗತ್ತಲ್ವ. ಸೊ ಗಿಡದ ಗ್ರೋತ್ ಕೂಡ ಕಡಿಮೆ ಆಗ್ತಾ ಬಂದಿರತ್ತೆ. ಹ್ಞೂ ನಿಜವಾದಂಥ ಕರ್ಪೂರ
ಎಲ್ಲ ಇಲ್ಲ.
ಕರ್ಪೂರ ಅಲ್ಲ, ಅದಕ್ಕಾಗಿ.